ಯಾವ ಭೂಮಿನಲ್ಲಿ ಗೆದ್ಲುಳ ಹುಟ್ಟಲ್ಲೋ, ಯಾವ ಭೂಮಿನಲ್ಲಿ ಎರೆಹುಳು ಇಲ್ಲೋ, ಅದು 100 on 101% ಫಲವತ್ತತೆ ಇಲ್ಲ ಭೂಮಿನಲ್ಲಿ ಅಂತ ಅರ್ಥ. ಒಂದು ಹೊಟ್ಟೆ ನೋವು ಬರುತ್ತೆ, ಮನೆಯಲ್ಲಿ ಗುಡಿಸ್ತಕ್ಕಂಥ ಪರಕೆನಲ್ಲಿ 3 ಸಲ ಹಿಂಗೆ ಅಂದ್ಬಿಟ್ಟು ಹೋಗಿ ಮೂಲೆನಲ್ಲಿ ಸುಟ್ಟರೆ ಹೊಟ್ಟೆ ನೋವು ಇಮಿಡಿಯೇಟ್ ಮಾಯ. ಇವತ್ತು ಐತೆ ಅದು. ಯಾವ ಸೈನ್ಸ್ ಅದ್ರಕ್ಕೆ ಏನು ಕೊಡೋಕೆ ಬಂತು? 25 ರೂಪಾಯಿ ಅಂತೆ ಒಂದು ಬಾಕ್ಸ್, 18ರಿಂದ 20 kg tomato. ಅದು ಏನು ಆಪಲ್ ಇದ್ದಂಗೆ ಐತೆ, ಬಿಟ್ಬಿಟ್ಟವು ಸೂರು. ಏನು ಮಾಡ್ತೀರ, ಹಿಂಗಾಗೋಗ್ತೈತೆ. ಆಮೇಲೆ ಬಂದವಾಗೂ ಯಾರಿಗೂ ಕೊಡಲ್ಲ, ಅದು ಐತೆ, ಅದನ್ನು ಹೇಳಬೇಕು. ಹೋದವಾಗ ತಡ್ಕೊಬೇಕು. ಈ ಶಕ್ತಿ ರೈತನಿಗೆ ಒಬ್ಬನಿಗೆ ಇರೋದು. ಯಾಕಂತಂದರೆ ಒಂದೇ ಸಲ ಬೆಚ್ಚ ಬೀಳಲ್ಲ, ಅಯ್ಯೋ ಹಿಂಗೆ ಆಗೋಯ್ತೆ ಅಂತ ಧೃತಿ ಕೆಡಲ್ಲ. ಈ ಇನ್ನು ಮುಂದಕ್ಕೆ ನೋಡೋಣ ಅಂತ ಎಷ್ಟೋ ಟೈಮಲ್ಲಣ್ಣ ಬಿಟ್ಬಿಟ್ಟಿರೋದು. ಲಾಸ್ಟ್ ಒಂದು ಕೊಯ್ಲು ಆ ಬೆಳೆ ಪೂರ ದುಡ್ಡು ಎತ್ಬಿಟ್ಟೈತೆ.
ಎತ್ತಿರುತ್ತೆ.
ಲಾಸ್ಟ್ ಒಂದು ಕೊಯ್ಲು ಇನ್ನೇನು ಆಗೋಯ್ತು ಇದಿಲ್ಲ ಅಂತಂದ ತಾಳ್ಮೆ ಇರಬೇಕು. ಇವರು ಅದು ಯಾವುದೋ ಒಂದು ಮೂವಿನಲ್ಲಿ ಡೈಲಾಗ್ ನಾನು ಹೇಳಿರೋದು, ಫಸ್ಟು ಅವಮಾನ, ಆಮೇಲೆ ಸನ್ಮಾನ, ಅದ್ರ ನಡುವೆ ನಡೀತೈತಲ್ಲ ಯುದ್ಧ, ಅದರಲ್ಲಿ ನಿಂತ್ಕೊಬೇಕು. ಏಕದಮ್ ಒಂದೇ ದಿನದಲ್ಲಿ ಏನೂ ಆಗಲ್ಲ ಇಲ್ಲಿ, ಯಾವುದೇ ಇರ್ಬೋದು. ಅದಕ್ಕೆ ವ್ಯವಸಾಯಕ್ಕೆ ಬರೋರು ನೀವು ವ್ಯವಸಾಯ ಮಾಡಿರಿ, ಅದಕ್ಕಿಂತ ಮುಂಚೆ ಒಂದು ದಿನ ಯಾರೇ ಒಬ್ಬ ರೈತನು ಅವನ ಜೊತೆ ಅವನಾಗಿ ಬಾಳ್ರಿ. ಆವಾಗ ನೀವು ಬರಬೇಕಾ ಇಲ್ಲ ಅಂತ ನಿಮ್ಗೆ ಅನಿಸ್ತದೆ. ಯಾಕಂದರೆ ಎಲ್ಲದಕ್ಕೂ ರಜೆ ಐತೆ, ಇವಕ್ಕೆ ರಜೆ ಇಲ್ಲ. ವ್ಯವಸಾಯಕ್ಕೆ ರಜೆ ಇಲ್ಲ ಅಂದ್ರೂ ನಿನಗೆ ನೀನೇ ರಾಜನು, ನಿನಗೊಬ್ಬನೇ ಮೇಲೆ ಡಿಪಾರ್ಟ್ಮೆಂಟು ಭಗವಂತನ ಅವನು ಕೊಡಬೇಕು, ಅವನೇ ಕೆಡಿಸ್ಬೇಕು. ಸೂರ್ಯನೇನು ಉರಿತಾವನೆ, ರೈತನು ಯಾರೇ ಆಗಲಿ, ಒಂದು ಮಳೆರಾಯನು, ಇನ್ನೊಂದು ಸೂರ್ಯದೇವನು, ಇವರಿಬ್ಬರು ಕರೆಕ್ಟಾಗಿ ಕಾಲ ಕಾಲಕ್ಕೆ ಬಂದೋದ್ರೇನೆ. ಸೂರ್ಯನ ಇಲ್ಲ ಅಂದ್ರೂ ಬೆಳೆ ಆಗಲ್ಲ.
ಹೌದು.
ಮಳೆ ಅತಿವೃಷ್ಟಿ ಅನಾವೃಷ್ಟಿ, ಮಳೆ ಜಾಸ್ತಿ ಆದ್ರೂ ಬೆಳೆಗಳು ಹೋಗ್ತವೆ. ಹಂಗೆ ಈ ಸಮತೋಲನವಾಗಿ ನಡ್ಕೊಬೇಕು ಪ್ರಕೃತಿ ಅಂತಂದರೆ ನಾವು ಮನುಷ್ಯರು ಪ್ರಕೃತಿ ವಿರುದ್ಧವಾಗಿರ್ತಕ್ಕಂಥ ಕೆಲಸಗಳು ಮಾಡೋದು ಸ್ವಲ್ಪ ಕಡಿಮೆ ಮಾಡಬೇಕಷ್ಟೆ. ಟೆಕ್ನಾಲಜಿ ಅನ್ನೋ ಹೆಸರಲ್ಲಿ ಎಷ್ಟು ಗುಬ್ಬಚ್ಚಿಗಳು ಸತ್ತೋದ್ವು, ಅರ್ಥ ಮಾಡ್ರಿ.
ಹೌದು.
ಆ ರೇಡಿಯೋ ಇದೇನೋ ರೇಡಿಯನ್ಸ ಏನದು ರೇಡಿಯೇಷನ್ಗಳಿದ್ರಿಂದ ಎಷ್ಟೋ ಗುಬ್ಬಚ್ಚಿಗಳು ಹೋಗ್ಬಿಡ್ತವೆ.
ರೇಡಿಯೇಷನ್.
ಗುಬ್ಬಚ್ಚಿ ಇದ್ದವಾಗ ಗುಬ್ಬಚ್ಚಿಯಿಂದ ಆಗ್ತಕ್ಕಂಥ ಪ್ರಕೃತಿಗೆ ಒಳ್ಳೆಯದು ಆ ವರದಾನಗಳೆಲ್ಲನೂ ನಾವು ಕಳ್ಕೊಂಡ್ವಿ.
ಕಳ್ಕೊಂಡ್ವಿ.
ಯಾಕಂತಂದ್ರೆ ಅದು ಈ ಗಿಡದಲ್ಲಿ ಬೀಳ್ತಕ್ಕಂಥ ಹುಳನ ತಿನ್ನೋದು, ಕಾಯಿ ತಿಂತಾ ಇರಲಿಲ್ಲ ಹುಳನ. ಆ ಹುಳ ತಿನ್ನೋದ್ರಿಂದ ಪ್ರಕೃತಿಗೆ ಒಳ್ಳೇದ. ಹಾವುಗಳು ರೈತ ಸ್ನೇಹಿ, ಹಾವು ರೈತ ವಿರೋಧಿ ಅಲ್ಲ. ಯಾಕಂತಂದರೆ ಇಲಿ ಯಜ್ಞ ಬಿದ್ದರೆ ಗೋಡೌನ್ಗಳನ್ನೇ ತಿಂದಾಕ್ತವೆ ಬೇಕಾಗಿದ್ರೆ. ಹಾವು ಇದ್ದರೆ ಅಲ್ಲೇನೂ ಆಗಲ್ಲ. ಆಮೇಲೆ ಯಾವುದೇ ಹಾವಾಗಲಿ ಒಂದು ಮನುಷ್ಯನ ಕಚ್ಚಬೇಕಾದ್ರೆ ನಾವು ತಿಳಿದ ಮಟ್ಕ ಭಗವಂತನ ಆಜ್ಞೆ ಇಲ್ದಿದ್ದು ಮುಟ್ಟಲ್ಲಂತೆ ಅದು.
ಹಾವು ಕಚ್ಚಿ ಸಾಯ್ಬೇಕಂದ್ರೆ ವಿಧಿ ಲಿಖಿತ ಇರಬೇಕು. 10 ಸಲ ಹಾವು ಕಚ್ಚಿರೋನು ಸತ್ತಿರಲ್ಲ ನೋಡ್ರಿ ಬೇಕಾಗಿದ್ರೆ, ಅರ್ಥ ಮಾಡ್ರಣ್ಣ. ಹಂಗೆ ಹಾವು ಕಚ್ಚಿ ಮನುಷ್ಯನ ಮುಟ್ಬೇಕಂದ್ರೆ ಭಗವಂತನ ಆಜ್ಞೆ ಇರಬೇಕು ಅಂತ ಹೇಳ್ತಾರೆ. ಹಂಗೆ ಕೆಲವೊಂದು ಗಾದೆಗಳಿರ್ಬೋದು, ಕೆಲವೊಂದು ಹಿರೀಕರು ಹೇಳಿರೋದು ಅದು ಅವ್ರು ಬೇಕಂತ ಹೇಳಿದ್ರೋ ಇಲ್ಲ ಸುಮ್ಮನೆ ಹೇಳಿದ್ರೋ, ಅದನ್ನ ನಾವು ಯಾವತ್ತೂ ಅದನ್ನು ಸೈನ್ಸ್ಗೆ ಹೋಲ್ಸ್ಕೊಂಡೇ ಬಂದ್ಬಿಟ್ರಿ ಅಲ್ವಾ. ಇದರಿಂದ ಇದೇನು, ಇದರಿಂದ ಇದೇನು, plus plus minus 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 plus ಇದೇ ಮಾಡ್ಕೊಂಡು ಬಂದ್ರಿ ಬಿಟ್ಟರೆ ಒಂದು ಹೊಟ್ಟೆ ನೋವು ಬರುತ್ತೆ. ಮನೆಯಲ್ಲಿ ಗುಡಿಸ್ತಕ್ಕಂಥ ಪರಕೆನಲ್ಲಿ 3 ಸಲ ಹಿಂಗೆ ಅಂದ್ಬಿಟ್ಟು ಹೋಗಿ ಮೂಲೆನಲ್ಲಿ ಸುಟ್ಟರೆ ಹೊಟ್ಟೆ ನೋವು ಇಮಿಡಿಯೇಟ್ ಮಾಯ. ಇವತ್ತು ಐತೆ ಅದು. ಯಾವ ಸೈನ್ಸ್ ಅದ್ರಕ್ಕೆ ಏನು ಕೊಡೋಕೆ ಬಂತು ರಿಸಲ್ಟು ಅಲ್ವಾ?
ಹ್ಞೂ
ಅದ್ರಕ್ಕೆ ಎಲ್ಲನೂ ನಾವು ಒಂದೇ ತಕಡಿನಲ್ಲಿ ತೂಗೋದು ತಪ್ಪು.
ಹ್ಞೂ
ಟೆಕ್ನಾಲಜಿನೂ ಬೇಕು. ಟೆಕ್ನಾಲಜಿ ಇಲ್ದಿದ್ದು ಇವತ್ತು ಅಗ್ರಿಕಲ್ಚರು ಆಗ್ತಾನೇ ಇರಲಿಲ್ಲ. ಯಾಕಂತಂದರೆ ಇವಾಗ ಕೆಲವೊಂದು ಮಿಷಿನರೀಸ್ ಬಂದ್ಬಿಟ್ಟಣ, ಇವಾಗ ಇದೆಲ್ಲ ರೋಟ್ರ್ ಹೊಡೆದಿರೋದು. ನೀವು ಇದಕ್ಕೆ ಮುಂಚೆ ಇಲ್ಲಿ ನಿಂತ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಈ ಜಮೀನಲ್ಲಿ, ಅಷ್ಟು ಇದಿತ್ತು ಕಸ.
ಹ್ಞೂ ಹ್ಞೂ
ಇವಾಗ ಈ ಕಸ ಹೋಗ್ಸಕ ಸುಮಾರು ಮದ್ದುಗಳು ಬಂದವೆ. ಆ ಮದ್ದಿಂದ ತೊಂದರೆ ಏನಣ್ಣ ಹೇಳು? ಇವಾಗ ನೀನು ವ್ಯವಸಾಯ ಮಾಡ್ತಾ ಇದ್ದೆ,
ಬೆಳೆಗೆ ತೊಂದರೆ ಆಗೋದು. ಒಂದು 3-4 ವರ್ಷ ಯೂಸ್ ಮಾಡಿಬಿಟ್ರೆ ಮತ್ತೆ ಬೆಳೆ ಸರಿಯಾಗಿ ಆಗಲ್ಲ, ಭೂಮಿ ಕೆಟ್ಟೋಗುತ್ತೆ, ನಮ್ಮ ಆರೋಗ್ಯ ಕೆಟ್ಟಂಗೆ ಅದು ಕೆಟ್ಟುತ್ತೆ.
ಏನಾಗ್ತೈತೆ ಹೇಳು ಭೂಮಿ? ಅದು ಎಕ್ಸಾಂಪಲ್ ಹೇಳು, ನಮ್ಮ ಕೋಲಾರ ಜಿಲ್ಲೆನಾಗ ಸುದ್ದ ಮಣ್ಣು ಅಂತ ಆಗ್ಬಿಟ್ಟೈತಾನೆ ಎಷ್ಟೋ ಭೂಮಿ.
ಬೇಜಾನಾಗಿದೆ
ಅಂದರೆ ಸುದ್ದ ಮಣ್ಣು ಅಂದ್ರೆ ಏನಂದ್ರೆ ಅಣ್ಣ, ಈ ರಂಗೋಲಿ ಪುಡಿ ಹಾಕ್ತಿರಲ್ಲ
ಸೌಡು ಮಣ್ಣು.
ಹ್ಞೂ
ಆ ಮಟ್ಟಕ್ಕೆ ಬಂದ್ಬಿಡ್ತದೆ ಭೂಮಿ. ನೋಡ್ರಿ ಇವಾಗ ಇದು ಇಲ್ಲಿ ನೋಡ್ರಿ, ನೀವು
ಎಲ್ಲೇ ಅಲ್ಲ,
ಹ್ಞೂ
ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡ್ರಿ.
ಕಾಂತನ ಸರ್ಕಲಲ್ಲಿ ನೋಡಿ
ಇಲ್ಲಿ ನೀರು ಹರ್ದದೆ.
ಹ್ಞೂ
ಈ ನೀರು ಹರ್ದಿರೋ ಹತ್ರ ಏನಂದ್ರೆ ಅಣ್ಣ,
ನೋಡಿ
ಹ್ಞೂ
ಇಲ್ಲಿರೋ ಮಣ್ಣಿಗೂ ಇಲ್ಲಿರೋ ಮಣ್ಣಿಗೂ ವ್ಯತ್ಯಾಸ ನೋಡ್ರಿ. ನೀವು ಕಾಲ ತಗೋಣ ಒಂದು ಸ್ವಲ್ಪ ಪ್ಲೇಸ್ಕೊಂಡಂಗೆ ನಿಧಾನಕ್ಕೆ ಅಂತಾರಪ್ಪ. ಹಾಂ ನೋಡಿ, ಅದು ಮರಳಾಗೋಯ್ತಣ್ಣ.
ನೋಡಿ, ಇದು ಮುರುಳಾಗೋಯ್ತು,
ಹೌದು.
ಇದು ಯಾಕೆ ಮರಳಾಯ್ತು ಅಂತಂದರೆ
ಹ್ಞೂ
ನೀರು ಹರಿದು
ಇದರಲ್ಲಿರೋ ಪೋಷಕಾಂಶ ಎಲ್ಲ ಹೋಗ್ಬಿಡ್ತು ಹೊಡ್ಕೊಂಡು.
ಹ್ಞೂ
ನೋಡಿ, ಇದ್ರಲ್ಲಿ ಹೋಗಿಲ್ಲ ನೋಡಿ, ಇದ್ದೂಳು ಇದ್ರಲ್ಲಿ ಗೊಬ್ಬರ ಎಲ್ಲ ಇದೆ.
ಇದರಲ್ಲೂ ಹೋಗಿಲ್ಲ ನೋಡ್ರಿ. ಇದು ಇವಾಗ ಈ ಮಣ್ಣು ನೋಡ್ರಿ ಹೆಂಗೈತೆ, ಇದು ತೂಕ ಖನಿಜಾಂಶ ಇದೆ ಇದರಲ್ಲಿ, ಅದರಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ಈ ರೀತಿ ನಮ್ಮ ಭೂಮಿಗಳನ್ನ ನಾವೇನೇನೆ ಫಲವತ್ತತೆ ಕಮ್ಮಿ ಮಾಡ್ತಾಯಿದ್ದೀರಿ. ನೀರು ನೋಡೋಣ, ಅವಶ್ಯಕತೆಗೆ ಮೀರಿ ನೀರು ಕಟ್ಟೋ ಅವಶ್ಯಕತೆ ಇಲ್ಲ ಇವಾಗಿನ ಕಾಲದಲ್ಲಂತೂ. ಡ್ರಿಪ್ ಪೈಪ್ ಅಂತ ಏನು ಬಂದೈತೆ, ಡ್ರಿಪ್ ಇರ್ಬೋದು, ಆಮೇಲೆ ಸ್ಪ್ರಿಂಕ್ಲರ್ ಪೆದ್ ಪೆದ್ವಿ ಅವೆಲ್ಲನೂ ತುಂಬ ಒಳ್ಳೇದದು.
ಹ್ಞೂ
ಒಂದು 10ರಿಂದ 15 ಅಡಿ
ಇವಾಗ ಮಳೆಗಳು ಬಿದ್ದು ಒಡ್ಕೊಂಡೋಗಿರೋ ಜಾಗದಲ್ಲಣ್ಣ, ಕೆಲವೊಂದು ಜಾಗದಲ್ಲಿ ನಿಮಗೆ ತೋರಿಸ್ನಲ್ಲ ನಿಮಗೆ, ಇದು ಸಿಂಪಲ್ ಎಕ್ಸಾಂಪಲ್ಲು.
ಹ್ಞೂ
ನಾವು ತೋಟಗಳಿಗೆ ಏನು ಮಾಡ್ತೀರಿ, 5 ಇಂಚ್ 3 ಇಂಚ್ ನೀರು ಬಂದಿರ್ತದೆ, ಬಿಡ ನೀರು ಕಟ್ಟ ಒಂದು ಗಂಟೆ ಮ್ಯಾಗ ನೀರು ಕಟ್ಕೊಂಬರೋದು. ಏನಾಗ್ತೈತೆ ಹೇಳ್ರಿ ಅದು? ಇಲ್ಲಿ ನಾವೇನೇನು ಗೊಬ್ಬರ ಅಂಶ ಫಲಿತಾಂಶ ಏನೇನೈತೆ ಎಲ್ಲ ಕಿತ್ಕೊಂಡು ನೀರಾಗಿ ಹೊಡ್ಕೊಂಡು ಹೋಗ್ಬಿಟ್ಟಿರ್ತೈತೆ ಬೇರೆ ಗದ್ದೆಗೆ. ಹಿಂಗೆ
ಬೇರೆ ಗದ್ದೆಗೆ ಹೋಗುತ್ತೆ, ಇಲ್ಲ ಒಂದು ಮೂಲೆಗೆ ಹೋಗ್ಬಿಡ್ತದೆ.
ಇವತ್ತೂ ಮಂಡ್ಯ ಕಡೆ ಡೈರೆಕ್ಟು ನಾವು ಹುಲ್ಲನ್ನ ಮೆದೆ ಹಾಕ್ಬೋದು. ಅಲ್ಲಿ ಏನಂತೀರ, ಗೆದ್ಲುಳ ಅನ್ನೋದು ಕಡಿಮೆ.
ಹ್ಞೂ.
ಯಾವ ಭೂಮಿನಲ್ಲಿ ಗೆದ್ಲುಳ ಹುಟ್ಟಲ್ಲೋ, ಯಾವ ಭೂಮಿನಲ್ಲಿ ಎರೆಹುಳು ಇಲ್ಲೋ, ಅದು 100 on 101% ಫಲವತ್ತತೆ ಇಲ್ಲ ಭೂಮಿನಲ್ಲಿ ಅಂತ ಅರ್ಥ. ನಾವು ಯಾವ ಭೂಮಿನಲ್ಲಿ ಒಂದು ಹಣ್ಣಾಗಲಿ ಒಂದು ಕಾಯಿ ಆಗಲಿ ಬಿಸಾಕಿ ಅದು ಬೇಗ ಕುಲ್ಲಕ್ಕೆ ಅಂದರೆ ಹಾಳಾಗಕ್ಕೆ ಸ್ಟಾರ್ಟಾಗಿ ಅದರಲ್ಲಿ ಹುಳಗಳು ಉತ್ಪತ್ತಿ ಆಗ್ತಾವೋ ಅಲ್ಲಿ ಈ ಖನಿಜಾಂಶ, ಅಲ್ಲಿ ಸತ್ವ ಐತೆ ಅಂತ ಅರ್ಥ.
ಹ್ಞೂ.
ಅರ್ಥ ಮಾಡ್ಕೊಳ್ರಿ. ಕೆಡ್ದಿರೇ ಇರೋ ಹಂಗೆ ವಸ್ತು ಮಾಡಿದ್ಯಾರೋ ಮನುಷ್ಯನು. ಅದಕ್ಕೆ ಏನು ಮಾಡಿದ್ರು, ಪ್ರಿವೆನ್ಷನ್ ಮಾಡೋದಕ್ಕೋಸ್ಕರ ಅದು ಯಾವ್ದ್ಯಾವುದೋ ಕೆಮಿಕಲ್ಸ್ ಹಾಕಿ ಇವತ್ತು ಹೊಲದಲ್ಲಿ ಬೆಳೆದಿರೋ ಟೊಮಾಟೊ ನಾವು ತೋಟದಲ್ಲೇನೇ ಇಡೋಕ್ಕಾಗಲ್ಲ.
ಕೆಮಿಕಲ್ಸು. ಹ್ಞೂ.
ಸೊ ಅಲ್ಲಿ ಅಂಗಡಿನಲ್ಲಿ ಮಾರೋನು ಅದೇ ತೋಟದ ಟೊಮಾಟೋನ ಒಂದು ತಿಂಗಳು ಅದೇ ಮೇಂಟೆನೆನ್ಸಲ್ಲಿ ಮಾರ್ತಾ ಇರ್ತಾನೆ. ಹೆಂಗಿದು ಅರ್ಥ ಮಾಡ್ರಿ.
ಹೌದು.
ನೀವು ಮನೆಗೆ ತಗೊಂಬರ್ರಿ, 3 ದಿನ ನಿಮ್ಮ ಕೈಯಲ್ಲಿ ಇಟ್ಕೊಳಕ್ಕಾಗಲ್ಲ ಅದನ್ನ.
ಫ್ರಿಜ್ಜುಗಳು
ನೀವು ಅವನ ಹತ್ರ ಯಾವ ಫ್ರಿಜ್ಜಿಗೆ ಇರ್ತಾನೆ ಅವನು ಅಲ್ಲಿ ಒಂದು ವಾರ ಹೋಗ್ರಿ, ಅದೇ ಮೇಂಟೆನೆನ್ಸ್ ಇರ್ತೈತೆ.
ಕೇರಳ
ಸ್ಪ್ರೇಗಳು ಅದು ಯಾವ್ದ್ಯಾವುದೋ ಅಣ್ಣ ಕಲರ್ ಚೇಂಜ್ ಮಾಡ್ತಾರೆ.
ಹ್ಞೂ.
ಬಟಾಣಿ ನೋಡಿದ್ರಿ ನೀವು, ಬಟಾಣಿನ ಕಲರ್ ಮಾಡಿರೋದು ನಾನು ಮೊನ್ನೆ ನೋಡ್ಬಿಟ್ಟು ಶಾಕ್ ಆಗೋಯ್ತು ನನಗೆ. ಆ ಗ್ರೀನ್ ಕಲರ್ ಬಟಾಣಿಗಳು ನಾವೇನು ತಿಂತೀರಲ್ಲ, ಆ್ಯಕ್ಚುಲಿ ನಾಟಿ ಬಟಾಣಿ ಪಕ್ಕಾ ಬರ್ತಾಯಿದ್ದಿದ್ದು. ಇವಾಗ ನಾಟಿ ಬಟಾಣಿ ಕೀಳೋರು ಇಲ್ಲ, ನಾಟಿ ಬಟಾಣಿ ಕುತ್ಕೊಂಡು ಕೀಳ್ಬೇಕಿಲ್ಲ, ಬಳ್ಳಿ ಹಬ್ಸೋರು.
ಅದು ಅಷ್ಟಷ್ಟು
ಇವಾಗ ಎಲ್ಲೈತೆ? ಹಿಂಗೆ ನಾವು ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ರು ಎದ್ಕೊಂಡವ್ರೆ, ಏನು ನಮ್ಮ ಹಳೆ ಕಾಲದ ಬೀಜಗಳ ಸಂಗ್ರಹಣೆ ಮಾಡೋದು, ಅದ್ರ ಬಗ್ಗೆ ಮಾಹಿತಿಗಳು ಕೊಡೋದು. ದಯವಿಟ್ಟು ಅಂಥ ಪುಣ್ಯಾತ್ಮರು ಸಿಕ್ಕಿದ್ರೆ ಅವ್ರದ್ದು ವೀಡಿಯೋಗಳು ಮಾಡಿ ಜನಗಳಿಗೆ ತಿಳಿಸ್ರಿ. ಯಾಕಂತಂದರೆ ಫಸ್ಟು ಒಂದು ಮಾವಿನಕಾಯಿ ವಾಟೆ ತಗೊಂಬಂದು ಉಣಿ ಅದರಿಂದ ಗಿಡ ಆಗಿ ನೂರಾರು ಮರ ಮಾಡೋರು. ಇವತ್ತು ಸೀಡ್ಲೆಸ್ಸು ಎಲ್ಲದಕ್ಕೂ. ಇದು ಯಾರೋ ಫಾರಿನವ್ರು ನಮ್ಗೆ ಮಾಡಿಕೊಟ್ಟಿರೋದು ಬಿಸ್ನೆಸ್ಸು ಟೆಕ್ನಿಕ್ ಇವೆಲ್ಲನೂ.
ನೋಡು. ಇದು ಕಟ್ ಮಾಡಿ ಇದಕ್ಕೆ ಒಂದು ಇದು ಮಾಡಿದ್ರೆ ಕಸಿ ಮಾಡ್ತಾರೆ.
ಹ್ಞೂ.
ಇದೊಂದು ಗಿಡ ಆಗುತ್ತೆ. ಇದು ಎತ್ಕೊಂಡು ಹೋಗಿ ಭೂಮಿಯಲ್ಲಿ ಇಟ್ಟರೆ ಇದು ಮರ ಆಗುತ್ತೆ. ಆ ಟೈಪ್ ಬಂದಿದೆ
ಆಸೆ ಮುಂದೆ ಇಡೀ ಅದು ಕಸಿ చేసేది ಅದು ಕಾಯಿಲ್ಲ ಇವಿಡು.
ಅದು. ಕಸಿ ಸೇದ ಆ ಟೈಪ್ ಕಾಯಿಲ್ಲ ಕೂಡ.
ಆಮೇಲೆ ಕೋಳಿ ಮೊಟ್ಟೆ ಅಣ್ಣ, ಕೋಳಿ ಮೊಟ್ಟೆ ಹಾಕಿದ್ರೆ ಅದು ಸಾಧಾರಣವಾಗಿ ನಾವು 21 ದಿನ ಕಾವಿಗೆ ಹಾಕಿದ್ರೆ ಮರಿ ಆಗಬೇಕು.
ಹ್ಞೂ.
ಫರ್ಟಿಲೈಸ್ಡ್ ಎಗ್ಸ್ ಇವಾಗ ಅನ್ಫರ್ಟಿಲೈಸ್ಡ್ ಎಗ್ಸು ಇವಾಗ ನಾವೇನು ತಿಂತೀರಿ ಅವೆಲ್ಲ ಅದು ಮರಿನೇ ಆಗಲ್ಲ, ಮರಿನೇ ಆಗಲ್ಲ.
ಹ್ಞೂ.
ಅರ್ಥ ಮಾಡ್ಕೊಳ್ರಿ. ಏನು ತಿನ್ನಬೇಕು, ತಿನ್ನಬೇಕು.
ಹ್ಞೂ.
ಹಾಲು ಒಂದು ನಾಟಿ ಹಸುವಿನ ಹಾಲು, ಹಳ್ಳಿಕಾರ ಹಸು ಇರ್ಬೋದು, ಗಿರ್ ಹಸು ಇರ್ಬೋದು, ಎಲ್ಲ ಶೇಕಡ ನಮಗೆ 2ರಿಂದ 3 ಲೀಟ್ರು. ಇವತ್ತು 30 ಲೀಟ್ರ್ ಹಾಲು ಕರಿಯೋ ಹಸು ಐತೆ. 30 ಲೀಟ್ರ್ ಸರಾಗೋಗಿ ಇವ್ರ ಮನೆಯಲ್ಲೇ ಐತೆ.
ಹ್ಞೂ.
ಅರ್ಥ ಮಾಡ್ರಿ. ಅದು ಹುಟ್ಟಿರೋದು ಹೆಂಗೆ? ಒಂದು ಇಂಜೆಕ್ಷನ್ ಇನ್ಸಮಿನೇಷನ್ ಮಾಡಿ ಕರು ಹುಟ್ಟೋದು. ಅದು ಜೀವಿತಾವಧಿ ಅದು ವರಿ ನೋಡಲ್ಲ, ಅದ್ರ ಜೀವಿತಾವಧಿ ಅದಕ್ಕೆ ಪರಾಗಸ್ಪರ್ಶನೇ ಇಲ್ಲ, ಬಟ್ ಅದು ಜೀವಂತವಾಗಿ ಐತೆ.
ಹ್ಞೂ.